ರೈತರಿಗೆ ತಮ್ಮ ಜಮೀನಿಗೆ ಹೋಗಲು ದಾರಿ ಇಲ್ಲದೆ ಸಾಕಷ್ಟು ಕಷ್ಟಪಡ್ತಿರ್ತಾರೆ. ರೈತರ ಜಮೀನಿಗೆ ಕಾಲುದಾರಿ ಅಥವಾ ಎತ್ತಿನ ಬಂಡಿ ಹೋಗುವ ದಾರಿ ಇದ್ದರೂ ಕೂಡ ರೈತರಿಗೆ ಗೊತ್ತೇ ಇರೋದಿಲ್ಲ. ಇದರಿಂದ ಕೆಲವೊಮ್ಮೆ ಸಮಸ್ಯೆ ಆಗೋದು ಇರುತ್ತೆ. ಆದ್ರೆ ಇನ್ಮುಂದೆ ಇಷ್ಟೆಲ್ಲ ಸಮಸ್ಯೆ ಪಡಬೇಡಿ. ನಿಮ್ಮ ಅಂಗೈಯಲ್ಲೇ ರಸ್ತೆ ಎಲ್ಲಿದೆ, ಕಾಲು ದಾರಿ ಎಲ್ಲಿದೆ, ಹಳ್ಳ ಕೊಳ್ಳ ಎಲ್ಲಿದೆ ಎಂಬ ಫುಲ್ ಡೀಟೇಲ್ ಸಿಗುತ್ತೆ. ಅದ್ ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಇನ್ಮುಂದೆ ರೈತರು ತಾಲೂಕು ಕಚೇರಿ, ಕಂದಾಯ ಇಲಾಖೆಗೆ ಎಡತಾಕುವ ಅಗತ್ಯವಿಲ್ಲ. ತಮ್ಮ ಜಮೀನಿನ ಮ್ಯಾಪ್ ಅನ್ನ ಮೊಬೈಲ್ನಲ್ಲೇ ಪಡೆಯುವ ವ್ಯವಸ್ಥೆ ಬಂದಿದೆ. ರೈತರ ಬಳಿ ಸ್ಮಾರ್ಟ್ಫೋನ್ ಇದ್ರೆ ಸಾಕು, ಮನೆಯಲ್ಲಿಯೇ ಕುಳಿತು ತಮ್ಮ ಜಮೀನಿನ ಮ್ಯಾಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಬಹುದು. ಕಂದಾಯ ಇಲಾಖೆಯು ಈ ವ್ಯವಸ್ಥೆಯನ್ನ ರೂಪಿಸಿದ್ದು, ತಮ್ಮ ಜಮೀನಿನ ಸರ್ವೆ ನಂಬರ್ ಸುತ್ತಮುತ್ತ ಯಾವ ಯಾವ ಸರ್ವೆ ನಂಬರ್ಗಳಿವೆ, ಜಮೀನಿನ ಹತ್ತಿರದ ಕೆರೆ ಕಟ್ಟೆ, ಗುಡ್ಡಗಳು, ಜಮೀನಿನ ಸುತ್ತಮುತ್ತ ಬಂಡಿದಾರಿ, ಕಾಲುದಾರಿ, ಕಾಲುವೆ, ಊರಿನ ಅಕ್ಕಪಕ್ಕದ ಊರಿಗೆ ಹೋಗುವ ದಾರಿಗಳ ಮಾಹಿತಿಯು ಈ ಮ್ಯಾಪ್ನಲ್ಲಿ ಸಿಗುತ್ತದೆ. ರೈತರು ತಮ್ಮೂರಿನ ಗಡಿ ರೇಖೆಗಳನ್ನ ನೋಡಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ರೈತರ ಅಂಗೈಯಲ್ಲಿ ಸಿಗಲಿದೆ ಜಮೀನಿನ ಮ್ಯಾಪ್. ಕಂದಾಯ ಇಲಾಖೆಯಿಂದ ಗ್ರಾಮ ನಕ್ಷೆ ಸೌಲಭ್ಯ. ಹೌದು, ಬಹುತೇಕ ರೈತರಿಗೆ ತಮ್ಮ ಜಮೀನಿಗೆ ರಸ್ತೆಗಳೇ ಇಲ್ಲ ಅಂತ ಹೇಳಿ ಭಾವಿಸಿ ಹಲವಾರು ರೀತಿಯ ತೊಂದರೆ ಪಡ್ತಿರ್ತಾರೆ. ಅಂತಹ ರೈತರು ಸರ್ಕಾರದ ಮ್ಯಾಪ್ ಪ್ರಕಾರ ತಮ್ಮ ಜಮೀನಿಗೆ ರಸ್ತೆ ಇದೆಯೋ ಅಥವಾ ಇಲ್ವೋ ಎಂಬುದನ್ನ ಚೆಕ್ ಮಾಡಬಹುದು. ರೈತರು ತಮ್ಮ ಜಮೀನಿಗೆ ಹೋಗಲು ಕಾಲುದಾರಿಯಾಗ್ಲಿ ಬಂಡಿದಾರಿಯಾಗ್ಲಿ ಇದೆಯೋ ಇಲ್ವೋ ಅಂತ ಜಮೀನಿನ ಸುತ್ತಮುತ್ತಲಿನ ಹಳ್ಳಕೊಳ್ಳಗಳು, ನದಿಗಳು, ಗುಡ್ಡ ಬೆಟ್ಟಗಳು ಎಲ್ಲೆಲ್ಲಿ ಬರುತ್ತವೆ ಎಂಬುದನ್ನ ಚೆಕ್ ಮಾಡಬಹುದು. ಈಗ ರೈತರು ಏನ್ ಮಾಡಬೇಕು? ರೈತರು ತಮ್ಮ ಮೊಬೈಲ್ನಲ್ಲಿಯೇ ಜಮೀನಿನ ಮ್ಯಾಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. W W W dot land records dot Karnataka dot government dot in ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಗ ಕಂದಾಯ ಇಲಾಖೆಯ ಅಂದ್ರೆ revenuemap ವೆಬ್ ಪೇಜ್ ತೆರೆದುಕೊಳ್ಳುತ್ತದೆ. ರೈತರು ಇಲ್ಲಿ ತಮ್ಮ ಜಿಲ್ಲೆ, ತಾಲೂಕು, ಹೋಬಳಿ ಆಯ್ಕೆ ಮಾಡಿಕೊಂಡು ಕ್ಯಾಡಸ್ಟ್ರಾಲ್ ಮಾಯ್ ಆಯ್ಕೆ ಮಾಡಿಕೊಳ್ಬೇಕು. ನಂತರ ರೈತರು ಆಯ್ಕೆ ಮಾಡಿಕೊಂಡ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳ ಪಟ್ಟಿ ಕಾಣುತ್ತದೆ. ರೈತರು ತಮ್ಮ ಗ್ರಾಮದ ಮುಂದಿರುವ P D F file icon ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ರೈತರು ಆಯ್ಕೆ ಮಾಡಿಕೊಂಡಿರುವ ಮ್ಯಾಪ್ ಡೌನ್ಲೋಡ್ ಆಗಲಿಲ್ಲವೆಂದರೆ ರೈತರಿಗೆ ಪಾಫ್ ಆಫ್ ಬ್ಲ್ಯಾಕ್ಡ್ ಎಂಬ ಮೆಸೇಜ್ ಕಾಣುತ್ತದೆ. ಅಲ್ಲಿ ರೈತರು ಆಲ್ವೇಸ್ ಶೇರ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ರೈತರಿಗೆ ಯಾವ ಊರು ಆಯ್ಕೆ ಮಾಡಿಕೊಂಡಿರುತ್ತಾರೋ ಆ ಊರಿನ ಮ್ಯಾಪ್ ಡೌನ್ಲೋಡ್ ಆಗುತ್ತದೆ. ಗ್ರಾಮ ನಕ್ಷೆಯಲ್ಲಿ ಏನೇನು ಮಾಹಿತಿ ಕಾಣಿಸುತ್ತದೆ? ರೈತರಿಗೆ ಕಂದಾಯ ಇಲಾಖೆಯ ಮ್ಯಾಪ್ನಲ್ಲಿ ತಾವು ಆಯ್ಕೆ ಮಾಡಿಕೊಂಡ ಗ್ರಾಮ, ಸುತ್ತಮುತ್ತಲೂ ಇರುವ ಯಾವ ಯಾವ ಗ್ರಾಮಗಳಿಗೆ ಹಾಗೂ ಗ್ರಾಮಕ್ಕೆ ಹೋಗುವ ರಸ್ತೆಗಳು ಅಂದ್ರೆ ಹೇಗೆ ರಸ್ತೆ ಹಾದು ಹೋಗುತ್ತದೆ ಎಂಬುದನ್ನು ಕಾಣಬಹುದು. ಅದೇ ರೀತಿಯಾಗಿ ಆ ಗ್ರಾಮದ ಸುತ್ತಮುತ್ತಲಿರುವ ಜಮೀನಿನ ಸರ್ವೆ ನಂಬರ್ಗಳ ಬಾರ್ಡರ್ ಕೂಡ ಕಾಣಿಸುತ್ತದೆ. ಗಡಿ ರೇಖೆ, ಆ ಊರಿನ ಸುತ್ತಮುತ್ತಲಿರುವ ಸರ್ವೆ ನಂಬರ್ಗಳು, ಹಳ್ಳ, ಕಾಲುವೆ, ಕಾಲುದಾರಿ, ಬಂಡಿದಾರಿಗಳ ಮಾಹಿತಿ ಕೂಡ ಸಿಗುತ್ತದೆ.
ರೈತರಿಗೆ ಗ್ರಾಮ ನಕ್ಷೆ ಮ್ಯಾಪ್ ಅಗತ್ಯವಿದೆಯೇ? ನನ್ನ ಬೆಳೆ ನನ್ನ ಹಕ್ಕು ಎನ್ನುವ ವಾಕ್ಯದೊಂದಿಗೆ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆ ಸಮೀಕ್ಷೆ ಕಾರ್ಯಕ್ಕೆ ಚಾಲನೆ ನೀಡಿದೆ. ರೈತರಿಗೆಂದೇ ತಮ್ಮ ತೋಟ ಹೊಲಗಳಲ್ಲಿ ಬೆಳೆ ಸಮೀಕ್ಷೆ ಕೈಗೊಳ್ಳಲು ಮೊಬೈಲ್ ಆ್ಯಪ್ ಅನ್ನ ಅಭಿವೃದ್ಧಿಪಡಿಸಿ ಕೃಷಿ ಇಲಾಖೆ ಚಾಲನೆ ನೀಡಿದೆ. ರೈತರು ತಮ್ಮ ಜಮೀನಿನಲ್ಲಿ ಬೆಳೆದಿರುವ ಎಲ್ಲ ಬೆಳೆಗಳ ವಿವರಗಳನ್ನ ತಾವೇ ಸ್ವತಃ ದಾಖಲಿಸಿ ಅವಕಾಶ ಕಲ್ಪಿಸಲಾಗಿದೆ. ಕಂದಾಯ ದಾಖಲೆಗಳು, ಸರ್ಕಾರಿ ಸವಲತ್ತುಗಳಿಗಾಗಿ ಜನರು ತಾಲೂಕು ಕಚೇರಿಗಳಿಗೆ ಅಲೆದಾಡುವುದನ್ನು ತಪ್ಪಿಸಲು ಕಂದಾಯ ಇಲಾಖೆ ಹಲವಾರು ಜನಪರ ಯೋಜನೆಗಳನ್ನು ಕೈಗೊಂಡಿದ್ದು, ಕಂದಾಯ ದಾಖಲೆ ಮನೆ ಬಾಗಿಲಿಗೆ ಎಂಬ ಯೋಜನೆಯನ್ನ ಈಗಾಗಲೇ ಜಾರಿಗೊಳಿಸಿದೆ. ಅದೇ ರೀತಿ ರೈತರು ಮೊಬೈಲ್ನಲ್ಲಿಯೇ ತಮ್ಮ ಜಮೀನಿನ ಮಾಹಿತಿ ತಿಳಿದುಕೊಳ್ಳುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಒಟ್ಟಾರೆಯಾಗಿ ಹಳ್ಳ, ಕಾಲುವೆ, ಕಾಲುದಾರಿ, ಬಂಡಿದಾರಿಗಳ ಮಾಹಿತಿಯನ್ನ ರೈತರು ತಮ್ಮ ಅಂಗೈಯಲ್ಲೇ ಪಡೆಯುವಂತಹ ವ್ಯವಸ್ಥೆ ಜಾರಿಯಾಗಿದೆ. ಇದನ್ನ ಸರಿಯಾಗಿ ಕ್ರಮದಲ್ಲಿ ಬಳಸಿ ಇದರ ಸೌಲಭ್ಯ ಪ್ರತಿಯೊಬ್ಬರೂ ಪಡೆಯಬೇಕು ಅನ್ನೋದು Zee Kannada News ನ ಆಶಯವಾಗಿದೆ. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.